ಇವತ್ತಿನ ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶ ಏನಂದ್ರೆ, ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ದವರು ಸರ್ಕಾರಕ್ಕೆ ಒಂದು ಮನವಿ ಮಾಡಿದರು, ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡೋದು ಒಳ್ಳೇದಂತ. ಅದಕ್ಕೆ ಸರ್ಕಾರ ಒಪ್ಕೊಂತು. ಒಪ್ಕೊಂಡ ನಂತರ ಸರ್ಕಾರ ಒಂದು ಆದೇಶ ಮಾಡಿದೆ, ಮನೆ ಮನೆಗೆ ಹೋಗಿ ಸರ್ವೆ ಮಾಡ್ರಪ್ಪ, ಐದು ತಾರೀಕಿನಿಂದ ಹದಿನೇಳು ತಾರೀಕು, ಬರೇ ಹದಿಮೂರು ದಿವಸದಲ್ಲಿ ಇದು ಆಗ್ಲಾರ್ದ ಸಾಧ್ಯ ಇಲ್ಲ ಸರ್. ಇನ್ನವರೆಗೆ ಸಾಕಷ್ಟು ತಾಂಡಕ್ಕೆ ಹೋಗಿಲ್ಲ. ತಾಂಡ ತಾಂಡಕ್ಕೆ ಹೋಗಿ ಜನಗಣತಿ ಮಾಡಬೇಕು, ಮನೆ ಮನೆ ಹೋಗಿ ಜನಗಣತಿ ಸಾಧ್ಯವಿಲ್ಲ. ಅದಕ್ಕೆ ನಾವು ಸರ್ಕಾರ ಕೇಳ್ತೀವಿ, ಇನ್ನ ಎರಡು ತಿಂಗಳು ಹೆಚ್ಚಿಗೆ ಮಾಡ್ರಿ. ಕಾರಣ ಅಲ್ಲಿ ಸರ್ವರ್ ಪ್ರಾಬ್ಲಮ್, ಇನ್ನೊಂದು ಮೊಬೈಲ್ದು ನೆಟ್ವರ್ಕ್ ಪ್ರಾಬ್ಲಮ್. ಯಾವ ಶಿಕ್ಷಕರು ಗಣತಿದಾರಿ ಹೋಗ್ತಾರ, ಅವ್ರ ಮೊಬೈಲ್ ಯಾವ ಯಾವ ಕಂಪ್ನಿ ಇದೆ ಆ ಕಂಪ್ನಿದಲ್ಲಿ ಸರ್ವರ್ ಬರಂಗಿಲ್ಲ, ನೆಟ್ವರ್ಕ್ನು ಬರಂಗಿಲ್ಲ. ಹಾಗಾಗಿ ಏನೇ ಗಣತಿ ಆಗ್ತಾ ಇಲ್ಲ. ಈಗ ನಾವೇ ಇಷ್ಟು ಬಡ್ದಾಡ್ತೀವಿ, ನಮ್ಮ ಮನೆಗೆ ಇನ್ನವರೆಗೆ ಸ ಗಣತಿದಾರು ಬಂದಿಲ್ಲ, ಸಾಕಷ್ಟು ತಾಂಡಕ್ಕೆ ಬಂದಿಲ್ಲ, ಎಲ್ಲಿ ಕಡೆ ಬಂದಿಲ್ಲ. ಅದಕ್ಕೆ ಇದು ಆಗ್ಲಾರ್ದು ಸಾಧ್ಯ ಇಲ್ಲ. ಹೆಸರಿಗೆ ಮಾತ್ರ ಜನಗಣತಿ ಮಾಡಬೇಡ್ರಿ, ದಯಮಾಡಿ ಪಾರದರ್ಶಕವಾಗಿ ಜನಗಣತಿ ಮಾಡ್ರಿ ಅಂತ ನಾವು ಸರ್ಕಾರಕ್ಕೆ ಕೇಳ್ತೀವಿ.
ವರ್ಷಕ್ಕೆ ಎರಡು ಅಥವಾ ಮೂರು ಮನೆ ಆಗ್ತಾ ಇದೆ.
ಇನ್ನೊಂದೇನ್ ಸರ್ ಗೊತ್ತಾ, ಲಿಂಗಸೂರಿನಲ್ಲಿ ಒಬ್ಬ ಸರ್ಕಾರಿ ನೌಕರದಾರ ಶಿಕ್ಷಕ, ಅವನು ಲಿಂಗಸೂರು ಒಂದು ತಾಂಡನಲ್ಲಿ ಹೋಗಿ ಲಮಣರು ತಾಂಡಕ್ಕೆ ಹೋಗಿ ಎಲ್ಲ ಸರ್ವೆ ಮಾಡ್ಯಾನ ಅವನು. ಬಟ್ ಜಾತಿ ಕಾಲಂನಲ್ಲಿ ಆದಿ ಆಂಧ್ರ ಅಂತ ಬರ್ದಾನ, ಲಮಣಿ ಅಂತ ಬರ್ದೇ ಬರ್ದಿಲ್ಲ. ಈ ರೀತಿ ಆದ್ರೆ ಲಮಾಣಿ ಜನರಿಗೆ ಮೋಸನೇ ಮೋಸನೇ ಆಗ್ತದ. ನಮ್ ಜನಗಣತಿ ಆಟೋಮ್ಯಾಟಿಕ್ ಕಡಿಮೆ ಆಯ್ತಲ್ಲಿ. ಹಾ ಅಂತ ಶಿಕ್ಷಕನಿಗೆ ಶಿಕ್ಷೆ ಆಗ್ಬೇಕು, ಸರ್ಕಾರಲಿಂತ ಅವನಿಗೆ ವಜಾ ಮಾಡ್ಬೇಕು, ಸರ್ಕಾರ ಸೇವೆಲಿಂತ ಸರ್ಕಾರ ಅವನಿಗೆ ವಜಾ ಮಾಡ್ಬೇಕು. ಅವನ್ ಬರತಕ್ಕಂತ ಎಲ್ಲ ಸೌಲಭ್ಯಗಳನ್ನು ಮುಟ್ಟುಗೋಲು ಮಾಡಿ ಬಡವರಿಗೆ ಹಂಚಬೇಕಂತ ನಮ್ಮ ಆದೇಶ ಇದೆ ಸರ್.
ಹೆಸರು ರಾಜು ಮಾನ್ಸಿಂಗ್ ಚೌಹಾಣ್ ಅಂತ, ಬಂಜಾರ ಪ್ರದೇಶ ಸೇವಾ ಸಂಘದ ಕಾರ್ಯಾಧ್ಯಕ್ಷನಾಗಿ ಇವತ್ತ ಹೇಳೋದೇನಂದ್ರೆ, ಸರ್ಕಾರದಿಂದ ಆದೇಶ ಹೊಡೆದಂತ ಜಾತಿ ಗಣತಿ ಸಮೀಕ್ಷೆ ಮಾಡ್ಬೇಕಂತ ಹೇಳಿ ಆದೇಶ ಮಾಡಿದ್ರು, ಅದಕ್ಕೆಲ್ಲ ಸ್ವಾಗತಿಸ್ತೀವಿ. ಆದರೆ ಆ ಜನಗಣತಿಯಲ್ಲಿ ಒಂದಂತೂ ಕೇವಲ ಬರೀ ಹದಿಮೂರು ದಿವಸ ಕೊಟ್ಟಿದ್ದಾರೆ, ಅದು ಸಾಧ್ಯ ಆಗಲಾರಂತ ಮಾತು. ಇನ್ನೊಂದೇನಪ್ಪ, ಎಲ್ಲಿ ತಾಂಡಗಳ ಪ್ರದೇಶದಲ್ಲಿ ಎಲ್ಲಿ ನೆಟ್ವರ್ಕ್ ಇರಲ್ಲ, ಸರ್ವರ್ ಇಲ್ಲ. ಆಯ್ತು, ನಮ್ಮ ಎಲ್ಲ ನಮ್ಮ ಬಂಜಾರ ಸಮಾಜದವರು ಎಲ್ಲ ಕೂಲಿ ಕಾರ್ಮಿಕರು, ಹಾಗಾಗಿ ವಲಸೆ ಹೋಗಿರ್ತಾರೆ, ಅದೊಂದು ಕೂಡ ಇದೆ. ಹಾಗೆ ಅಲ್ಲಿ ಬಂದಂತ ಯಾರೇ ಅಲ್ಲಿ ಸರ್ವೆ ಮಾಡೋದಂತ ಬಂದಂತ ಟೀಚರ್ ಆಗ್ಬೋದು, ಕೆಲವೊಬ್ರು ಮ್ಯಾನುವಲ್ ಬರ್ಕೋತೀವ್ರಿ ಆಮೇಲೆ ಮಾಡ್ತೀವಿ ಅಂತಾರೆ, ಬರ್ತಾ ಇಲ್ಲ. ಅದಕ್ಕೆ ಹಾ ಪ್ರಾಪರ್ಟಿಯನ್ನು ಕೊಟ್ಟಿಲ್ಲ. ಅದಕ್ಕೆ ಇನ್ನೊಂದು ಇದ್ರ ಜೊತೆಗೆ ಸರ್ಕಾರದಿಂದ ಒಂದು ಮನವಿ ಏನಪ್ಪಾ, ಸರ್ಕಾರದಿಂದ ಡಿ ಜಿಲ್ಲಾಧಿಕಾರಿ ಯಾರ್ದು ಸರ್ವೆ ಆಗ್ಯದ ಅವ್ರಿಗೆ ಒಂದು ಮೆಸೇಜ್ ಇಲ್ಲ, ಒಂದು ಸ್ಲಿಪ್ ಇಲ್ಲ. ನಂದು ಆಗ್ಯದ ಆಗಿದೆ, ನನಗೆ ಈಗ ಸರ್ವೆ ಮಾಡ್ಯಾರ ನನ್ಗೆ ಅದು ಆಗ್ಯದ, ಅದೊಂದಿಲ್ಲ. ಅದಕ್ಕೆ ದಯಮಾಡಿ ಇದು ಕಾಲಾವಕಾಶ ಇನ್ನೂ ಎರಡು ತಿಂಗಳು ಕೊಡಬೇಕು. ಅದ್ರ ಜೊತೆಯಲ್ಲಿ ಯಾರು ಸದಸ್ಯರು ಯಾರಿಗೆ ಜನಗಣತಿ ಆಗಿದೆ ಅಂತದ್ ಅವರಿಗೆ ಒಂದು ಆದಂತ ಒಂದು ಸಣ್ಣ ಪ್ರೂಫ್ ಆದ್ರೆ ಇರಬೇಕು. ಈಗ ನಮ್ಮ ಕಾಲೋನಿಯಲ್ಲಿ ಆಗಿದೆ ಅಲ್ಲಿ, ಅಲ್ಲಿ ಯಾರು ಅವ್ರು ಮಾಡ್ಕೊಂಡಾರ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಮನೆಯಲ್ಲಿ ಕುಂತು ರಿಪೋರ್ಟ್ ಸಬ್ಮಿಟ್ ಮಾಡ್ಬೋದು. ಬಟ್ ಯಾವ ಯಾವ ಕಾಲೋನಿಯಲ್ಲಿ ಇದೆ ಅಲ್ಲಿ ಏನಾದಂತ ಸರ್ಕಾರದ ದಿವಸ ಒಂದು ಅಧಿಕೃತವಾಗಿ ಒಂದು ಏನಾರ ಮೆಸೇಜರ್ ಇರಬೇಕು, ಒಂದು ಅಥವಾ ಒಂದು ಏನಾರ ಸ್ಲಿಪ್ ಇರಬೇಕು ನಮ್ದಾಗಿದೆ ಅಂತ ಹೇಳಿ. ಅದೊಂದು. ಅದ್ರ ಜೊತೆಯಲ್ಲಿ ವಲಸೆ ಯಾರು ಹೋಗಿರ್ತಾರ ಅವು ಎರಡು ತಿಂಗಳಕ್ಕಿಂತ ಜಾಸ್ತಿ ಅವರಿಗೆ ಜೂನ್ ಜುಲೈಯಲ್ಲಿ ಬರ್ತಾರೆ, ಅವ್ರಿಗೆ ಕೊಡಬೇಕು. ಅಟ್ಲೀಸ್ಟ್ ಒಂದು ಪಂಚಾಯತಿಗಾದ್ರೆ ಒಂದು ಆಫೀಸ್ ಆದ್ರೆ ಒಂದು ಆರು ತಿಂಗಳು ಕಂಟಿನ್ಯೂ ಮಾಡಬೇಕು.
ಸರ್ವೆ ಮಾಡೋದಂಥದ್ದು. ಈ ಮನೆ ಮನೆ ಮುಗಿದ ನಂತರ ಒಂದು ಪಂಚಾಯತಿಗೆ ಅಥವಾ ಒಂದು ಹೋಬಳಿಗೆ ಅಥವಾ ಒಂದು ಆಫೀಸ್ ಯಾವಾಗ ಬಿ ಅದು ಓಪನ್ ಇರಬೇಕು ಒಂದು ಆರು ತಿಂಗಳಾದ್ರ. ಇಷ್ಟು ಹೇಳಿ ನಮ್ಮ ಸಂಘದವರಿಗೆ ಮತ್ತು ಎಲ್ಲರೂ ಹೇಳಿ ನಮ್ಮ ಈ ಸರ್ಕಾರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗೆ ಮನವಿ ಮಾಡ್ಕೋತೇವೆ. ಇದು ಸಾಧ್ಯ ಆಗ್ಲಾರ್ದಂತ ಮಾತು ನೀವು ಮತ್ತೊಮ್ಮೆ ಹೇಳ್ಕೊತೇವೆ. ಇನ್ನು ಎರಡು ತಿಂಗಳ ಕಾಲಾವಕಾಶ ಕೊಡಬೇಕು. ಆಯ್ತು, ಪಾರದರ್ಶಕವಾಗಿ ಯಾರಿಗೆ ಅನ್ಯಾಯ ಆಗ್ಲಾರ್ದಂಗ ನಮ್ದು ಏನು ನಿಜಾಂಶ ಇದೆ ಎಲ್ಲ ಸರ್ವೆ ಕರೆಕ್ಟ್ ಮಾಡಬೇಕು. ಹಾಗಾಗಿ ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಂಡು ನಾನು
ಎಷ್ಟು ಪರ್ಸೆಂಟೇಜ್ ಆಗಿರ್ಬೋದು?
ಮಾಹಿತಿನೇ ಇಲ್ಲ. ಫೈವ್ ಪರ್ಸೆಂಟ್ ಬಿ ಅಧಿಕೃತವಾಗಿ ಹೇಳಕ್ಕೆ ಸಾಧ್ಯನೇ ಇಲ್ಲ ಸರ್. ಯಾಕಂದ್ರೆ ಒಂದ್ ದಿವಸ ಎರಡು ಮನಿ ಮಾಡ್ತಾ ಇದ್ದಾರೆ. ಒಂದ್ ತಂಡದಲ್ಲಿ ಎರಡು ಮನಿ ಸರ್ವರ್ ಇಲ್ಲ ಅಂದ್ರೆ ಮಾಡ್ತಾ ಇದ್ದಾರೆ. ಇನ್ನು ನಾಳೆ ಬರ್ತೀವ್ರಿ, ಅದ್ರಾಗ ಹಾಲಿಡೇ. ಈ ಹದಿಮೂರು ದಿವಸದಲ್ಲಿ ಎಷ್ಟು ಹಾಲಿಡೇ ಅದು ಬಿ ನೋಡಿ ಸರ್.
ಈ ಅಧಿಕಾರಿಗಳಿಗೆ ಏನ್ ಕೊ- ಕೊರತೆ ಇದೆಯಾ ತರಬೇತಿ?
ಅದಕ್ಕೆ ತರಬೇತಿ ಬಿ ಕೊರತೆ ಇದೆ ಸರ್. ತರಬೇತಿ ಇದೆ ಕೊರತೆ. ಇನ್ನೊಂದು ಇದು ನಮ್ ಮೊಬೈಲ್ ಇವು ಕೆಲವೊಂದು ಸಿಕ್ಸ್ಟಿ ಅಬೌವ್ ಇದ್ದವ್ರಿಗೆ ಯೂಸ್ ಮಾಡೋದ್ ಕೂಡ ಬರ್ತಾ ಇಲ್ಲ. ಯಾರೋ ಒಬ್ರು ಅವ್ರಿಗೆ ಎಲ್ಲ ಹೆಲ್ಪ್ ತಗೊಂಡು ಇದು ಹಿಂಗ್ ಮಾಡ್ಬೇಕ್ರಿ, ಹಿಂಗ್ ಮಾಡ್ಬೇಕಂತ ಹೇಳೋಣ ಮಾಡ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಜಿಲ್ಲಾಧಿಕಾರಿಗೆ ಮನವಿ ಮಾಡ್ತೀವಿ. ಅಬೌವ್ ಯಾರು ಅದಕ್ಕೆ ನಾಲೆಜ್ ಇನ್ನೊಂದು ಬೇಕಾದ್ರೆ ಅವರಿಗೆ ಒಂದು ಟ್ರೈನಿಂಗ್ ಕೊಟ್ಟು ಅಧಿಕಾರಿಗಳಿಗೆ ಕೂಡ ಬಿ ಕೊರತೆ ಇದೆ, ಅದ್ರ ಜೊತೆಗೆ ಕಾಲಾವಕಾಶ ಬಿ ಇರಬೇಕು ಅಂತ ನಾವು ಮನವಿ ಮಾಡ್ಕೋತೀವಿ ಸರ್ ನಮ್ಮ ಸಂಘ ವತಿಯಿಂದ.